ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಏನು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮಹಿಳೆಯರ ಖಾತೆಗೆ ಹಣ ಜಮಾ ಆಗ್ತಾ ಇದೆಯಲ್ಲ, ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗದಿಲ್ದರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಗೃಹಲಕ್ಷ್ಮಿ ಏನೇ ಅಪ್ಡೇಟ್ ಬಂದರೂ ನಿಮಗೆ ಖಂಡಿತ ಮಾಹಿತಿ ಕೊಡ್ತೀನಿ. ಫ್ರೆಂಡ್, ಈ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮಹಿಳೆಯರ ಖಾತೆಗೆ ಏನು ಸರ್ಕಾರ 2000 ರೂಪಾಯಿ ಹಣ ಹಾಕೊಂಡು ಬರ್ತಾಯಿದೆ. ಸಾಕಷ್ಟು ದಿನಗಳಿಂದ ಸರ್ಕಾರ ಹಣ ಲೇಟ್ ಮಾಡ್ತಾಯಿದೆ. ಆ 3 ತಿಂಗಳಾದಮೇಲೆ ಒಂದು ಕಂತಿನ ಹಣ ಬಿಡುಗಡೆ ಮಾಡ್ತಾಯಿದೆ ಸರ್ಕಾರ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾತಿನ ಪ್ರಕಾರ ನಾವು ಸದ್ಯದಲ್ಲೇ ಎರಡು ಕಂತಿನ ಹಣ ಜಮೆ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಏನು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳದು, ಅಂದರೆ 23, 24ನೇ ಕಂತಿನ ಹಣ ನಾವು ಬಿಡುಗಡೆ ಮಾಡ್ತೀವಿ. ಸದ್ಯಕ್ಕೆ ಈಗ 22 ಕಂತಿನ ಹಣ ನಾವು ಎಲ್ಲ ಮಹಿಳೆಯರ ಖಾತೆಗೆ ನಾವು ಜಮೆ ಮಾಡಿದ್ದೀವಿ. ಅಂದರೆ ಟೋಟಲು 44,000 ಒಬ್ಬ ಮಹಿಳೆಯರಿಗೆ ನಾವು ಹಣ ಹಾಕಿದ್ದೀವಿ. ಒಂದು ಸ್ವಲ್ಪ ದಿನ ಲೇಟ್ ಆಗಿದೆ, ಒಂದು ತಿಂಗಳು 2 ತಿಂಗಳು ಲೇಟ್ ಆಗಿದೆ. ಆದ್ರೂ ನಾವು ಸಹ ಹಣ ಹಾಕೊಂಡು ಬರ್ತಾಯಿದ್ದೀವಿ. ನೀವು ಕೇಳೋ ಅಧಿಕಾರ ನಿಮ್ಮಲ್ಲಿದೆ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೇಳೋ ಅಧಿಕಾರ ಮಹಿಳೆಯರಿಗಿದೆ. ಯಾವ ಸರ್ಕಾರ ಈ ಥರ ಕೊಟ್ಟಿದೆ ಕೇಳೋ ಅಧಿಕಾರ? ನೀವು ಹಣ ಗೃಹಲಕ್ಷ್ಮಿ ಯೋಜನೆ ಹಣ ನಿಮಗೆ ಬಂದಿಲ್ಲ ಅಂತ ಕೇಳೋ ಹಕ್ಕಿದೆ, ನೀವು ಕೇಳ್ತೀರ. ಹಾಗಾಗಿ ನಾವು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಹಣ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹತ್ರ ನಾವು ಮಾತಾಡಿದ್ವಿ. ಇನ್ನು ಕೇವಲ 8, ಅವ್ರು ಹೇಳೋ ಪ್ರಕಾರ 8 ದಿನ ಅಂದರೆ ಇನ್ನು ಈ ತಿಂಗಳು ಒಳಗಡೆ, ಅಂದರೆ 28ನೇ ತಾರೀಕು ಒಳಗಡೆ ನಿಮ್ಮ ಖಾತೆಗೆ ಹಣ ಜಮೆ ಆಗಲಿದೆ ಅಂತ ತಿಳಿಸಿದ್ದಾರೆ. ಫ್ರೆಂಡ್, ಏನು 28, 30 ಒಳಗಡೆ ನಿಮ್ಮ ಖಾತೆಗೆ ಹಣ ಜಮೆ ಮಾಡ್ತಾಯಿದ್ದೀವಿ ಅಂತ ಕ್ಲಿಯರಾಗಿ ತಿಳಿಸಿದ್ದಾರೆ. ಈಗ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹತ್ರ ಎಲ್ಲ ಕ್ಲಿಯರಾಗಿ ನಾವು ಮಾಹಿತಿ ಕಲೆ ಹಾಕಿ ಅವ್ರಿಗೆ ತಿಳಿಸಿ ಬಂದಿದ್ದೀನಿ. ಹಣ ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮ ಖಾತೆಗೆ, ಮಹಿಳೆಯರ ಖಾತೆಗೆ ಹಣ ಜಮೆ ಆಗಲಿದೆ. ಮೊದಲಿಗೆ 2000 ರೂಪಾಯಿ, ನಂತರ 2000 ರೂಪಾಯಿ, 2 ತಿಂಗಳ ಹಣ ಇಲ್ಲಿ ನಾವು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮಹಿಳೆಯರ ಖಾತೆಗೆ ನಾವು ಹಣ ಜಮೆ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕ್ಲಿಯರಾಗಿ ಇಲ್ಲಿ ತಿಳಿಸಿದ್ದಾರೆ. ನೋಡಿ, ಅವ್ರು ಹೇಳೋ ಪ್ರಕಾರ 2 ಕಂತಿನ ಹಣ ಅಂದರೆ 23, 24ನೇ ಕಂತಿನ ಹಣ ನಾವು ಹಾಕ್ತೀವಿ. ಇನ್ನು ನೆಕ್ಸ್ಟು ನವಂಬರ್ ತಿಂಗಳದು ಹಣ ನಾವು ಮುಂದಿನ ತಿಂಗಳಲ್ಲಿ ನಾವು ಹಣ ಜಮೆ ಮಾಡ್ತೀವಿ ಖಾತೆಗೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಫ್ರೆಂಡ್, 2 ಕಂತಿನ ಹಣ ನಾವು ಬಿಡುಗಡೆ ಮಾಡ್ತೀವಿ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹತ್ರ ಮಾತಾಡಿದ್ವಿ. ಇನ್ನು ಈ ತಿಂಗಳು ಒಳಗಡೆ ಯಾವತ್ತಾದರೂ ಪರವಾಗಿಲ್ಲ, ಅಷ್ಟರೊಳಗೆ ಮಹಿಳೆಯರ ಖಾತೆಗೆ ಹಣ ನಾವು ಜಮೆ ಮಾಡ್ತೀವಿ ಅಂತ ಕ್ಲಿಯರೆನ್ಸಾಗೆ ತಿಳಿಸಿದ್ದಾರೆ. ಇಲ್ಲಿ ಒಂದು ಫಂಕ್ಷನ್ ನಡೀತು. ಆ ಫಂಕ್ಷನಲ್ಲಿ ಮಹಿಳೆಯರಿಗೆ ಸ್ಪಷ್ಟವಾಗಿ ಇವರು ಕ್ಲಿಯರೆನ್ಸು ಕೊಟ್ಟಿದ್ದಾರೆ. ನೋಡಿ, ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು 3 ತಿಂಗಳು 4 ತಿಂಗಳು ಅವರು ನಾವು ಹಣ ಹಾಕ್ತೀವಿ ಅಂತ ಹೇಳ್ತಾರೆ.
ಎರಡು ಕಂತು ಹಣ ಇದ್ದರೂ ಸಹ ಅವರು ಹಾಕೋದು ಒಂದೇ ಕಂತಿನ ಹಣ. ಮಹಿಳೆಯರ ಖಾತೆಗೆ 2000 ರೂಪಾಯಿ ಹಣ ಜಮೆ ಪಕ್ಕ. ಅವ್ರು ಎರಡು ಕಂತಿನ ಹಣ ಹೇಳಿದ್ರು ಸಹ ಒಂದು ಕಂತಿನ ಹಣ ಗ್ಯಾರಂಟಿ ಬಂದೇ ಬರುತ್ತೆ ಅವ್ರು ಹೇಳೋ ಒಂದು ವಾರದೊಳಗೆ. ಹಾಗಾಗಿ ಈಗ ನಾವು ತಿಳಿದ ಪ್ರಕಾರ ಒಂದು ಕಂತಿನ ಹಣ ಸದ್ಯಕ್ಕೆ ನಿಮಗೆ ಜಮೆ ಆಗಲಿದೆ. ಆ ನಂತರ ಇನ್ನೊಂದು ಕಂತಿನ ಹಣ ಬಿಡುಗಡೆ ಆಗ್ಬೋದು ನೆಕ್ಸ್ಟ್ ಮಂತಲ್ಲಿ ಅಂತಲೇ ನಾವು ತಿಳಿಸ್ತೀವಿ. ಫ್ರೆಂಡ್, ಈಗ ಹೇಳೋದು ಸದ್ಯಕ್ಕಂತೂ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಎರಡು ಕಂತಿನ ಹಣ ನಾವು ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಕಾದು ನೋಡಬೇಕು. ಸದ್ಯಕ್ಕೆ ಒಂದು ತಿಂಗಳು ಹತ್ತತ್ರ ನಿಮ್ಗೆ ಗ್ಯಾರಂಟಿ ಹೇಳ್ಬೋದು. ಈ ತಿಂಗಳೊಳಗೆ ಒಂದು ಕಂತಿನ ಹಣ ಜಮೆ ಆಗೋದಂತೂ ಗ್ಯಾರಂಟಿ. ಅವ್ರು ಹೇಳೋದಾಗೆ 2 ತಿಂಗಳು ಹಣ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಹಾಕಿದ್ರೆ ಇನ್ನೂ ಮಹಿಳೆಯರ ಖಾತೆ ಖುಷಿ ಅಂತಲೇ ಹೇಳ್ಬೋದು. 2000 ಹಣ ಗ್ಯಾರಂಟಿ. ಇನ್ನು 2000 ಹಣ ಮುಂದಿನ ತಿಂಗಳಲ್ಲಿ ಹಾಕ್ಬೋದು. ಒಟ್ಟಿನಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದಾರೆ, ನಾವು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳ ಹಣ ನಾವು 100% ಹಾಕಿ ಹಾಕ್ತೀವಿ ಅಂತ. ಇಲ್ಲಿ ಒಂದು ಕಂತಿನ ಹಣ ನಮ್ಮ ಪ್ರಕಾರ ಇಲ್ಲಿ ಒಂದು ಕಂತಿನ ಹಣ ಗ್ಯಾರಂಟಿ ಅಂತಲೇ ಹೇಳ್ಬೋದು. ಈ ತಿಂಗಳು ಒಳಗಡೆ, ಅಂದರೆ ಏನು ಇನ್ನೊಂದು 5-6 ದಿವಸ, 5 ದಿವಸ ಇದೆಯೋ ಅದು 5 ದಿವಸದ ಒಳಗಡೆ ನಿಮ್ಮ ಹಣ ಪಕ್ಕ ಗ್ಯಾರಂಟಿ ಅಂತಲೇ ತಿಳಿಸ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಇದೇ ಥರ ಮಾಹಿತಿ ತಿಳಿಸ್ತಾ ಇರ್ತೀನಿ. ಅಪ್ಡೇಟ್ ಏನೇ ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ ಬಂದಾಗ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ ಅಂತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆದವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಗೃಹಲಕ್ಷ್ಮಿ ಯೋಜನೆ ಹಣ ಒಂದು ತಿಂಗಳು ಹಣ ಪಕ್ಕ ಅಂತಲೇ ಇಲ್ಲಿ ತಿಳಿಸ್ಬೋದು ಅಂತಲೇ ಹೇಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು. ನಮಸ್ಕಾರ.